ಅಯ್ಯೋ ಅಯ್ಯಪ್ಪ, ಸಾಕಾಗೈತೆ ನನಗೆ. ಬೆಳಗ್ಗಿಂದ ಊಟ ಮಾಡಿಲ್ಲ, ಏನಿಲ್ಲ. ಆದರೂ ಚಿಕ್ಕಮ್ಮ ಒಳ್ಳೆಯವಳದ ಅಂತ ಅನ್ಕೊಂಡನು, ಆದ್ರೆ ನನಗೇನು ಊಟನ ಕೊಡೋದಿಲ್ಲ. ತಲೆ ಬೇರೆ ಚಕ್ಕರ್ ಬಂದಂಗೆ ಆಗತತಿ, ತಿರ್ಗಾದಂಗೆ ಆಗತತಿ. ಮನೆಗಂಟ ಬಂದೀನಿ, ಒಳಗೆ ಹೋಗ್ಬೇಕು ಆಗ್ಬಲ್ತು. ಆ ಕಡೆಯಲ್ಲಿ ಅಮ್ಮೋರ್ ಮನೆಗೆ ಹೋಗಿ ಬನ್ನಿ, ಅವರು ಇರಲಿಲ್ಲ. ಏನು ಮಾಡೋದೀಗ? ಚಿಕ್ಕಮ್ಮ ಕೇಳಿದ್ರೆ ಏನು ಹೇಳಿ ಒಂದು ಗೊತ್ತಾಗ್ಬಲ್ತು ನನಗೆ. ಒಳಗೆ ಹೋಗಿ ಸ್ವಲ್ಪ ಮಕ್ಕೋತನ, ತಲೆ ಭಾಳ ತಿರುಗಿದಂಗೆ ಆಗತತಿ. ಯಾಕೆ ಹಿಂಗಾಗತಿ ನನಗ? ಅಮ್ಮ ತಲೆ ತಿರ್ಗಾದತಿ. ನಾನು ಊಟನೂ ಮಾಡಿಲ್ಲ, ಏನೂ ತಿಂದಿಲ್ಲ, ಅದಕ್ಕೆ ಹಿಂಗಾಗತ್ತೋ ಏನೋ ನನಗ.
ಸುಂದ್ರಿ ಇಲ್ಲೇ ಕುಂತಾಳು, ಇಲ್ಲೇ ಕುಂತ್ ಕುಂತ್ಲಿಕ್ಕಿ. ಅಲ್ಲ, ಹಿಂದಿನ ಬಾಗಿಲಂತಿಕ ತಲೆ ಕೈ ಹಿಡ್ಕೊಂಡ ಇಲ್ಲೇ ಕುಂತಾಳು. ಸುಂದ್ರಿ, ಯಾವ ಸುಂದ್ರಿ, ಇಲ್ಲೇ ಕುಂತೀಯ ನನ್ನ ಮಗಳ? ಯವ್ವ ಸುಂದ್ರಿ, ಏನಾತ? ತಲೆ ಕೈ ಹಚ್ಕೊಂಡು ಇಲ್ಲೇ ಕುಂತಿದ್ದಿ, ಯಾಕ ಹುಷಾರಿಲ್ಲನ? ಏನಾರ ಆಗತ್ತನ ನಿನಗ?
ಅಯ್ಯೋ ಅಪ್ಪ, ಏನಿಲ್ಲ, ನಾನು ಆಟ ಆಡಕ್ ಹೋಗಿದ್ನ್ಯಾ, ಯಾಕೋ ಗೊತ್ತಿಲ್ಲ ತಲೆ ನುಸಾಕತ್ತಿತ್ತ, ಸ್ವಲ್ಪ ಸ್ವಲ್ಪ ತಲೆ ಹಿಂಗ ತಿರುಗಿದಂಗ ಆಗತ್ತಿತ್ತ. ಅದಕ್ಕಾಗಿ ಇಲ್ಲಿ ಬಂದ ಒಳಗ್ ಬರ್ಬೇಕನ್ನಿ ಭಾಳ ತಿರ್ಗಾಕತ್ತಿ. ಅದಕ್ಕಾಗಿ ಇಲ್ಲೇ ಬಂದ ಇಲ್ಲೇ ಕುಂತೀನಿ. ತಲೆ ಭಾಳ ತಿರ್ಗಾತಿತ್ತು ಅಪ್ಪ, ಅದಕ್ಕಾಗಿ ಒಳಗ್ ಬರಕಾಗ್ದ ಇಲ್ಲೇ ಹಿಂದಿನ ಬಾಗಿಲಂತೆಕ ಇಲ್ಲೇ ಕುಂತ್ಬಿಟ್ನಿ. ಅಮ್ಮು ನಾನು ಆಟ ಆಡಕ್ ಹೋಗಿದ್ವ, ಹೋಗಿ ಯಾಕ ಏನು ಒಮ್ಗಿಲೆ ಹಿಂಗಾತಪ್ಪ.
ಅಯ್ಯೋ ನನ್ನ ಮಗಳು, ಹೌದನ? ನಡಿ ಒಳಗ್ ಬಾ. ಏನಾರ ತಿಂದ್ಯೋ ಇಲ್ಲೋ? ಹಾ, ನೀರು ಕೊಡ್ತಾನ ಬಾ, ಕುಡಿಯುವಂತೆ. ಮಂಜವ, ಏ ಮಂಜವ.
ಇವ್ಯಾಕ ಕರೆಯಕತ್ತಾನ ಹಿಂಗ? ಏನಾತ ಇವನಿಗೆ? ಒಂದಿಟ್ಟು ಸಮಾಧಾನ ಇಲ್ಲ ಕರಿತಾನ ನೋಡು. ಇಲ್ಲಿ ಮಾಡು ಅಂತಾನು, ಈ ಕಡೆ ಹೊಟ್ಟೆ ಅಂತಾನು, ಈ ಕಡೆ ಮತ್ತೆ ಕರಿತಾನು. ಏನಾತೋ ಏನೋ. ಹಾ ರೀ ಬನ್ನಿ. ಯಾಕ್ರಿ ಒಮ್ಮಿಲಿ ಕರೆದ್ರಿ? ಏನಾತು? ಏನ್ ಮಾಡತ್ರಿ ಇಲ್ಲಿ ಅಪ್ಪ ಮಕ್ಕಳ ಇಲ್ಲಿ ಕುಂತ್ಕೊಂಡ? ಈ ಹಾಳ ಸುಂದ್ರಿಗೆ ಅಮ್ಮೋರ್ ಮನೆಗೆ ಹೋಗಂತ ಹೇಳಿದ್ನಿ, ಆದ್ರೆ ಇಲ್ಲಿ ಬಂದು ಕುಂತ ಏನ್ ಮಾಡತ್ತಾಳ ಈಕಿ? ಆರಾಮ್ ಬಂದು ಇಲ್ಲಿ ಕುಂತಾಳೋ, ಇವ್ ನೋಡ್ರಿ ತಲೆ ಸೌರಾತಾನು. ಏನಾತ ಈಕಿಗೆ ಮುಳಾಗ? ಏನಾತ್ರಿ ಸುಂದ್ರಿಗೆ? ತಲೆ ಮೇಲೆ ಕೈ ಹಿಡ್ಕೊಂಡ ಏನು ಮಾತಾಡಕತ್ರಿ ಯಾಕ?
ಅಯ್ಯೋ ಅದು ಯಾಕೋ ತಲೆ ತಿರುಗಾತದ ನನ್ನ ಮಗಳಿಗೆ ಒಂದಿಟ, ಏನಂತ ನೋಡ್ಲಾ.
ಅಯ್ಯೋ ನಂಗೇನು ಗೊತ್ತಾಕತ್ರಿ, ಡಾಕ್ಟರ್ ಅಂತ ಕರ್ಕೊಂಡು ಹೋದ್ರೆ ಡಾಕ್ಟರ್ ಹೇಳ್ಯಾರು. ನಾನೇನು ಡಾಕ್ಟರ್ ಓದೇನೇನು? ತಲೆ ಎದಕ್ಕೆ ತಿರುಗಿತಂದ್ರೆ ಪಿತ್ತಿಗಿತ್ತಾಗಿರ್ಬೇಕು. ಚಾ ಇವತ್ತು ಏನಿಲ್ಲ ಅಂದ್ರೆ ಮೂರು ಸರಿ ಕುಡ್ದಾಳ, ಮತ್ತು ಪಿತ್ತ ಆಗಿರ್ಬೇಕು. ಪಿತ್ತಿಗೆ ತಲೆ ತಿರುಗಿ ವಾಂತಿ ಬಂದಂಗೆ ಆಗ್ತಿರ್ತತಿ. ಹೌದನ ಸುಂದ್ರಿ? ಚಾ ಕುಡ್ದಿದ್ದಕ್ಕೆ ಆಗತ್ತ ಇರ್ಬೇಕಲ್ಲ, ವಾಂತಿ ಬಂದಂಗೆ ಆಗತ್ತನ? ಹೌದು ಚಿಕ್ಕಮ್ಮ, ಹಂಗ ಆಗತತಿ. ತಲೆ ತಿರುಗಿ ವಾಂತಿ ಬಂದಂಗ ಆಗತತಿ ಅಂದ್ರ ಪಿತ್ತ ಆಗಿರ್ಬೋದು. ಅಪ್ಪ ನೀನು ಹೊರಗೆ ಹೋದಾಗ ಪಿತ್ತಿನ ಗುಳಿಗೆ ಸಿಗ್ತಾವ, ಮೆಡ್ಕಲ್ದಾಗ ತಗೊಂಡ್ ಬಾ. ಅಯ್ಯ ಅದಕ್ಕೆಲ್ಲ ಯಾಕ ಪಿತ್ತಿನ ಗುಳಿಗೆ? ನಾನೊಂದು ಹೇಳ್ತಾನು ಹಂಗ ಮಾಡಂತೆ ತಗೋ, ಆರಾಮಾಗ್ತದೆ ಜಲ್ದಿ.
ಏನದು?
ಅಯ್ಯೋ ಅದೇ ರೀ, ಇದು ಕಷಾಯ ಮಾಡಿಕೊಡ್ತಾರ ಒಂದೀಟ. ಇದು ಏನದು ಕರಿ ಚಾದಾಗ ಒಂದೀಟ ಲಿಂಬೆ ಹಣ್ಣು ಕೊಡ್ತಾನ, ಕಡಿಮೆ ಆಗ್ತದೆ ಕುಡಿದ್ರ.
ಎಲ್ಲ ಮಂಗ ಮಾಯಾಗ ಹೋಗತಿ. ಒಂದಿಟ್ಟು ಶುಂಠಿ ಅದನ್ನ ಹಾಕಿ ಸ್ವಲ್ಪ ಕರಿ ಮೆಣಸು ಎಲ್ಲ ಹಾಕಿ ಕೊಡ್ತಾನೆ, ಕುಡಿದ್ಲಂದ್ರ ಆರಾಮಾಕತಿ. ಮತ್ತೆ ಸುಮ್ಮನೆ ಗುಳಿಗೆ ಹಾಕಿ ತೊಗೊಂಬರ್ತೀರಿ.
ಅಯ್ಯೋ ಬ್ಯಾಡ್ ತಗೋ, ಅಕ್ಕಿಗೆ ಅದೆಲ್ಲ ಸರಿ ಹೋಗುದಿಲ್ಲ. ನಾನು ಗುಳ್ಗಿ ತೊಗೊಂಬರ್ತಾನ, ನೀ ಬೇಕಾದ್ರೆ ಮಾಡ್ಕೊಡ್ ನೋಡೋನು. ಹೋದಾಗ ಗುಳ್ಗಿ ತೊಗೊಂಬರ್ತಾನ, ಅಕಸ್ಮಾತ್ ಅದು ಕಡಿಮೆ ಆಗಲಿಲ್ಲ ಅಂದ್ರೆ ಗುಳ್ಗಿ ಹಾಕೊಳಕಂತ. ಮತ್ತ ಜಾಸ್ತಿ ಆದ್ರೆ ಏನ್ ಮಾಡುದು? ಮತ್ ಸುಮ್ಮ ದವಾಖಾನಿಗೆ ಕರ್ಕೊಂಡು ಓಡೋಗ್ಬೇಕಾಕತಿ. ಒಂದ್ ಗುಳ್ಗಿ ಹಾಕೊಂಡ್ರೆ ಕಡಿಮೆ ಆಗ್ತತಿ.
ಆಯ್ತು ಆಯ್ತು, ಅಷ್ಟ ಮಾಡ್ರಂಗಾರ. ಬಾ ಸುಂದ್ರಿ, ಒಳಗೆ ಹೋಗುನು, ಸ್ವಲ್ಪ ಹೊತ್ತ ಮಲ್ಕೋ ಬಾ.
ಹ್ಞೂ ಚಿಕ್ಕಮ್ಮ, ಭಾಳ ಸುಸ್ತಾಗತತಿ. ಸ್ವಲ್ಪತ್ತ ಮಕ್ಕೊಂಡ ರೆಸ್ಟ್ ಮಾಡಿರ ಆರಾಮಾಗ್ತೇನೆ ಜಲ್ದಿ. ಸುಮ್ಮನೆ ದವಾಖಾನಿಗೂ ಬೇಡ, ಗುಳಿಗಿನೂ ಬೇಡ, ಹಂಗ ಆರಾಮಾಗ್ಬಿಡ್ತಾನೆ.
ಸರಿ ಅವ್ವ, ಆಯ್ತು, ನೀನ್ ಹೋಗಿ ಮಲ್ಕೋಗು. ಆ, ಸ್ವಲ್ಪ ನಿಮ್ ಚಿಕ್ಕಮ್ಮ ಈಗ ಉಪ್ಪಿಟ್ಟು ಮಾಡತ್ತಾಳು, ಅದನ್ನ ತಿಂದ ಮಲ್ಕೋ. ನಾನು ಗುಳ್ಗಿ ತೊಗೊಂಬರ್ತೇನೆ. ಆಯ್ತು, ಉಪ್ಪಿಟ್ಟು ಮಾಡ್ರಾಗ ನಾ ಗುಳ್ಗಿ ತೊಗೊಂಬರ್ತೇನೆ, ತಿಂದ ಕಾಸ ಆ, ಗುಳ್ಗಿ ಹಾಕೊಂಡ ಮಕ್ಕೊಂಬಿಡು ಏನ?
ಹ್ಞೂ, ಅಷ್ಟು ಮಾಡ್ಬಿಡು ಸುಂದ್ರಿ.
ಸರಿ ಅಪ್ಪ, ಆಯ್ತು, ನೀನು ಹೋಗಿ ತಗೊಂಡ್ ಬಾ ಹಂಗಾರ.
ಸರಿ, ಈಗ ಹೋಗ್ತಾನ, ನೀನ್ ಹೋಗ್ ಒಳಗ್.
ಹೋದ. ಅಲ್ಲಲ್ಲಿ ನಾನು ನಿನಗೆ ಏನು ಹೇಳಿನೋ, ನೀ ಏನು ಮಾಡಕತ್ತಿದ್ದಿ? ಇಲ್ಲೇ ಕುಂತ ನಾಟಕ ಮಾಡಕತ್ತಿದ್ಯೇನ?
ಅಯ್ಯೋ ಚಿಕ್ಕಮ್ಮ, ನಾನು ಅಮ್ಮರ ಮನೆಗೆ ಹೋಗಿದ್ನಿ. ಆದ್ರೆ ಅಮ್ಮರು ಮನೆ ಆ, ಕೀಲಿ ಹಾಕೊಂಡ ಎಲ್ಲೋ ಹೋಗ್ಯಾರ, ಅಲ್ಲಿ ಯಾರೂ ಇರಾಕಿಲ್ಲ. ಅದಕ್ಕ ನಾಳೆ ಹೋದ್ರಾಯ್ತಂತ ಹೇಳಿ ವಾಪಸ್ ಬನ್ನಿ ಚಿಕ್ಕಮ್ಮ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಬಿಸ್ಲಾಗ ಹೋಗಿ ಬಂದ ತಲಿ ತಿರ್ಗಾಕತ್ಬಿಡ್ತು. ಅದಕ್ಕೆ ಇಲ್ಲೇ ಬಂದ ಒಳಗೆ ಬರ್ಬೇಕನ್ನೋ ಅಷ್ಟಾಗ ಬಿದ್ದಂಗ ಆಗಾಕತ್ತು. ಅದಕ್ಕೆ ಇಲ್ಲೇ ಕುಂತ್ನಿ. ಕುಂಡ್ರಾಗ ಅಪ್ಪ ಬಂದ, ಇಲ್ಲೇ ಕುಂತಿಯವ್ವ, ಏನಾತು ಅಂದ. ನಾನು ಮಾತಾಡಕ್ಕೂ ಆಗತ್ರಿಕಿಲ್ಲ. ಅದಕ್ಕೆ ಇಲ್ಲ ಅಪ್ಪ, ಆಟ ಆಡಕ್ ಹೋಗಿದ್ನಿ, ತಲೆ ತಿರುಗುದಕ್ಕ ಬಂದ ಇಲ್ಲೇ ಕುಂತನಿ ಅಂತನ್ನಿ.
ಓ, ಆಟ ಆಡಕ್ಕೆ ಹೋಗ್ಯಾನಂದೇನಾ? ನಾನೆಲ್ಲಿ ಅಡ್ಡಾಡಕ್ಕೆ ಹೋಗ್ಯಾನ ಅಂತ ಕೇಸ್ ಹೇಳಿದ್ದೀನ ಅಂತ ಮಾಡಿದ್ನಿ ನಾನು. ಆ, ನಾನು ಆಟ ಆಡಕ್ಕೆ ಹೋಗಿದ ಅಂತ ಹೇಳಿದ್ನಿ. ಮತ್ತೆ ನೀ ಹಂಗೆ ಹೇಳಿದ್ರೆ ಮತ್ತೆ ಬಂದ ಕಾಸ ನನ್ನ ಜೊತೆ ಮತ್ತೆ ಜಗಳ ಮಾಡ್ಕೋತ ಕುಂದಿರ್ತಿದ್ದ. ಚಲೋ ಮಾಡಿದ್ದಿ ಬಿಡು, ನಡಿ ಒಳಗೆ.
ಸರಿ ಚಿಕ್ಕಮ್ಮ, ನಾನು ಸ್ವಲ್ಪ ಹೊತ್ತು ಇಲ್ಲಿ ಮಲ್ಕೊಲಿ ಚಿಕ್ಕಮ್ಮ.
ನೀ ಮಲ್ಕೊಂಡ್ರ ಕೆಲಸ ಎಲ್ಲ ಯಾರು ಮಾಡ್ತಾರೋ? ನಾನು ಒಬ್ಬಕ್ಕೆ ಯಾವಾಗ ಮಾಡಲಿ ಎಲ್ಲ ಕೆಲಸ? ಇನ್ನ ಮನೆ ಎಲ್ಲ ಕಸ ಹೊಡಿಬೇಕು, ಬಾಂಡೆ ತಿಕ್ಬೇಕು, ಬಟ್ಟಿ ನೋಡ್ರೆ ರಾಶಿ ಗಂಟ್ಲೆ ಬಿದ್ದಾವ, ಅವನು ಒಗೆದು ಹಾಕಬೇಕು, ಮತ್ತು ಅಡಿಗೆ ಮಾಡಬೇಕು. ನಿಮ್ಮಪ್ಪ ನೋಡಿದ್ರೆ ಉಪ್ಪಿಟ್ಟ ಚಹಾ ಮಾಡಂತ ಹೇಳಿದಾನ. ಎಲ್ಲ ನಾ ಯಾವಾಗ ಮಾಡ್ಲಿ ಒಬ್ಬಾಕೆ? ನೀವೊಂದು ಸ್ವಲ್ಪ ಮಾಡಿರ ನನಗೆ ಅರ್ಧ ಹೆಲ್ಪ್ ಆಗುಲ್ಲೇನ? ಬರೀ ಆರಾಮ್ ಕುಂದ್ರಾಕ್ ನೋಡ್ತಿದ್ಯಲ್ಲ. ತಲೆ ನುಸಾಕತ್ರ ಒಂದು ಗುಳಿಗೆ ಹಾಕೊಂಡ್ರೆ ಕಡಿಮೆ ಆಗ್ತತಿ. ಮಕ್ಕೊಂದ್ರ ನಾನೆಲ್ಲ ಯಾವಾಗ ಮಾಡ್ಕೊಲಿ?
ಅದು ಚಿಕ್ಕಮ್ಮ, ತಲೆ ಭಾಳ ತಿರುಗಿದಂಗ ಆಗತ್ತಿತ್ತಲ್ಲ, ಬೇಕಿದ್ರ ಅಪ್ಪ ಬಂದ್ನಲ್ಲ, ಒಂದ್ ಸ್ವಲ್ಪ ಗುಳಿಗೆ ಹಾಕೊಂಡ ಆಮೇಲೆ ಕೆಲಸ ಎಲ್ಲ ನಾನ ಮಾಡ್ತೇನೆ. ಈಗ ಸ್ವಲ್ಪ ಹೊತ್ತ ಮಲ್ಕೋತೇನೆ ಚಿಕ್ಕಮ್ಮ, ತಲೆ ಭಾಳ ತಿರುಗಾತತಿ.
ಹ್ಞೂ, ನೀನು ಆರಾಮ ಮಲ್ಕೊಂಡ್ಬಿಡ, ಎಲ್ಲ ನಮ್ಮವ್ವ ಮಾಡ್ತಾಳ. ನೀನ್ ಎದಕ್ಕೆ ಕರ್ಕೊಂಬಂದತಿ ಇಲ್ಲಿ? ಕೆಲಸ ಮಾಡ್ಬೇಕು ನೀನು. ಹ್ಞೂ, ನೀನು ಗಂಡ್ಸನ? ಆರಾಮ ಆರಾಮಿಲ್ಲಂತೆ ಮಕ್ಕೊಳಕ. ನಾನ ಆರಾಮಿಲ್ದವ ಓಡಾಡಕತ್ತನು, ಈಕಿ ತೆಲ್ನು ಸತ್ತತನ ಅಷ್ಟಕ್ಕ ಮಲ್ಕೊಂಬಿಡ್ತಾಳ ಅಂತ. ಭಾರಿ ಇದ್ದಿ ಬಿಡು, ಬರೇ ಮಲ್ಕೊಳ್ಳೋದು ಸಿಕ್ಕರೆ ಸಾಕಲ್ಲ ನಿನಗೆ. ಇಷ್ಟು ದಿನ ಆರಾಮಿದ್ದಿ, ಯಾಕಂದ್ರೆ ನಮ್ಮವ್ವ ಮನೆ ಬಿಟ್ಟು ಹೋಗಿದ್ಲಲ್ಲ, ಆರಾಮಿದ್ದಿಲ್ಲ, ಅದಕ್ಕಾಗಿ ಈಗ ಕೆಲಸ ಆತತನಂದ್ರೆ ತ್ರಾಸಾಕತ್ತತನ ನಿನಗೆ.
ಅಯ್ಯೋ ಅಮ್ಮಗ, ಹಂಗೆ ಕಂತಿದಿ? ನಾನು ಎಲ್ಲ ಕೆಲಸ ಮಾಡ್ತೇನೆ, ಮಾಡಾಕ ನನಗ ಬ್ಯಾಸರಿಲ್ಲ. ಆದ್ರ ತಲಿ ತಿರ್ಗತ್ತಿತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಹೊತ್ತು ಮಕ್ಕೋತನಂತ ಹೇಳಿನಿ. ನೀನ್ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡು ಹೇಳಕತ್ತಿದಿ?
ಹೋಗ್ಲಿ ಬಿಡು ಮಗ, ಹೋಗ್ಲಿ, ಆರಾಮ ಆರಾಕೊಂದ ಮಕ್ಕೋಲಿ, ಎಲ್ಲ ನಾನ ಮಾಡ್ಕೋತನ. ನನಗೇನೇನು ದಾಡಿಯಾಗಿಲ್ಲ, ಹಾ ಮಾಡಾಕ ಗಟ್ಟಿ ಅದನ. ಈಕಿ ಮಾಡಿರ ನನಗೇನ ಕೆಲಸ ಹಗರಾಕತ್ತ ಅನ್ನೋದೇ ಇಲ್ಲ. ಹಾ ಮಾಡ್ತಾನ ಬಿಡು, ಹೋಗರಾಮ್ ಮಲ್ಕೋ. ನಿಮ್ಮಪ್ಪ ಅಂದ ಗುಳಿಗೆ ತಂದು ಕೊಡ್ತಾನು, ಕುಡ್ದರಾಮ್ ಬಿಡು, ನಾನೆಲ್ಲ ಮಾಡ್ಕೋತಾನ. ಹಿಂದಾಗಡೆ ಒಂದು ಮಾಡಿ ಎಲ್ಲ ನಾನ ಮಾಡಿನ ಅಂತೇಳಿ ಬೀಗುದು ಬೇಡ.
ಅಯ್ಯೋ ಚಿಕ್ಕಮ್ಮ, ಹಂಗೆ ಕಂತಿ ಚಿಕ್ಕಮ್ಮ, ಹಂಗ ಅನ್ಬೇಡ. ನಾನು ಮಾಡ್ತೀನಿ ಚಿಕ್ಕಮ್ಮ, ಮನೆ ಎಲ್ಲ ಕಸ ಹೊಡೆದು ಕುಂದಿರ್ತೀನಿ ಚಿಕ್ಕಮ್ಮ.
ಯವ್ವ, ಬರೀ ನಾಟಕ ಮಾಡ್ತಾಳ ಬೇಕಿ, ಬರೀ ನಾಟಕ ಮಾಡ್ತಾಳ ಮಮ್ಮಿ. ಹಾಂ, ನೀ ಅನ್ಕೊಂಡಂಗೆ ಅದಾಳ ಏನಕ್ಕೆ? ಎಲ್ಲ ಬರೀ ಡ್ರಾಮಾ ಮಾಡ್ತಾಳ, ಡ್ರಾಮಾ ಕ್ವೀನ್ ಈಕಿ. ಹಾಂ, ನೀ ಇಲ್ದಾಗ ನೋಡ್ಬೇಕು ಎಷ್ಟೆಲ್ಲ ದಿಮಾಕ್ ಮಾಡ್ತಿದ್ಲ ಅಂತ ಹೇಳಿ. ಹಾಂ, ಆರಾಮ ಅಡ್ಗೆ ಪಟ ಪಟ ಮಾಡಿದಕ್ಕೆ ಅಂದ್ರೆ ಬಂದು ಮಕ್ಕೊಂಬಿಡ್ತಿದ್ಲು. ಈಗ ನೀ ಬಂದಿಯಲ್ಲ ನೋಡು, ಸುಳ್ಳು ನಾಟಕ ಮಾಡ್ತಾ ಎಲ್ಲ ಕೆಲಸ ಆಕಿಗೆ ಹತ್ತತ್ತಂದಿದ್ದು ಹೇಳಿ ನಾಟಕ ಮಾಡಕತ್ತಾಳ. ನೀ ಇಲ್ದ ನೋಡ್ಬೇಕು, ಎಲ್ಲ ಅಡ್ಗೆ ಮಾಡೋದು, ಬಟ್ಟೆ ಒಗಿದು, ಕಸ ಹೊಡಿದು ಎಲ್ಲ ಮಾಡ್ತಿದ್ಲು ಬೇ. ಎಲ್ಲ ಮಾಡಿ ಬಂದು ಆರಾಮ್ ಪದ್ಧತಿರಿ ಮಕ್ಕೋತಿದ್ಲು. ಈಗ ನೋಡಿದ್ರ ಎಲ್ಲ ನಿನಗ ಹೇಳಕತ್ತಾಳ, ಅದು ಸುಳ್ಳ ನಾಟಕ ಮತ್ತು ಆರಾಮಿಲ್ಲ ಅದಿಲ್ಲ ಅಂತ ಹೇಳಿ.
ಹೌದನ? ಅಯ್ಯೋ, ನಾ ಇಲ್ದಾಗ ಹಂಗಾರೆ ಎಲ್ಲ ಹೆಂಗೆ ಮಾಡ್ಕೋತಿದ್ಲೋ ಏನೋ. ಆತ್ ಬಿಡುವ, ಆತ್ ಮಕ್ಕೋಗು, ನೀ ಮಾಡೋದೇನು ಬೇಡ, ನಾನ ಮಾಡ್ಕೋತಾನ.
ಇಲ್ಲ ಚಿಕ್ಕಮ್ಮ, ಎಲ್ಲ ಮಾಡ್ತೀನಿ. ಬಟ್ಟೆ ಒಂದ ನಾಳೆ ಒಗಿತೇನೆ. ಇವತ್ತು ತಲೆ ನುಸದ್ಕ ಮನೆಯೆಲ್ಲ ಕಸ ಹೊಡೆದು, ಬಾಲ ಕಸ ಹೊಡೆದು, ಬಾಂಡೆ ಅಷ್ಟು ತಿಕ್ತೇನೆ. ನಾಳೆ ಬಟ್ಟೆ ಎಲ್ಲ ಒಗೆದು ಹಾಕ್ತೇನೆ ಚಿಕ್ಕಮ್ಮ, ಎಷ್ಟಾದರೂ ಇರಲಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. U K cartoon serial Kannada ಚಾನಲಲ್ಲಿ ಹಳ್ಳಿ ರೈತನ ಬಡ ಜೀವನದ ಕತೆ ಸೀರಿಯಲ್ ಬರಾಕತ್ತೈತಿ ನೋಡ್ರಿ. ಎಲ್ಲರೂ ಸಪೋರ್ಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ರಿ, ಆಲ್ ಅಂತ ಟೈಪ್ ಮಾಡ್ರಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ನಮ್ಮ ತಾಯಿ ಇಲ್ಲದ ತವರೂರು ಯಾವ ರೀತಿ ಬರತ್ತೆ, ಹೆಂಗೆ ಬರತ್ತೆ ಅಂತ ಕಮೆಂಟ್ ಮಾಡ್ತೀವಿ ಮತ್ತು ಮುಂದೆ ಹೆಂಗಿರ್ತೈತಿ, ಒಂದು ಮಲತಾಯಿ ಯಾವ ರೀತಿ ಇನ್ನೂ ಜಾಸ್ತಿ ಕಾಟ ಕೊಡ್ತಾಳು, ಸುಂದ್ರಿಗೆ ಒಳ್ಳೆ ಜೀವನ ಇರೋದೇ ಇಲ್ವಾ ಅನ್ನೋದು ಇದ್ರಾಗ ಐತಿ ನೋಡ್ರಿ. ನಿಮಗೆ ಮುಂದೆ ಗೊತ್ತಾಗ್ತೈತಿ ಯಾವ ರೀತಿ ಬರತ್ತೆ, ಹೆಂಗೆ ಬರತ್ತೆ ಅಂತೇಳಿ. ಹಂಗೆ ಕಮೆಂಟ್ ಮಾಡಿ ಕೂಡ ತಿಳಿಸ್ರಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹಿಂಗೆ ಇರಲಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ಅಂತ ಹೇಳ್ತೀನಿ.
ಬ್ಯಾಡವ್ವ ಬ್ಯಾಡ, ಎಲ್ಲ ನಾನ ಮಾಡ್ಕೋತೇನೆ ತಗೋ, ನೀ ಏನು ಮಾಡೋದು ಬೇಕಾಗಿಲ್ಲ. ನಿಮ್ಮಪ್ಪ ಅಂದಂದ್ರ ನನ್ನ ಮಗಳಿಗೆ ಹಚ್ಚಿ ನೀನು ಆರಾಮ್ ಕುಂತೀನ ಅಂತಂತಾನ. ಬ್ಯಾಡ ತಗೋ, ನೀ ಮಾಡೋದು ಮಲ್ಕೋ. ಅವ್ ಬಂದ ಹೋಗು ಮಟ, ಅವ್ ಬಂದು ಹೋದ್ಮೇಲೆ ಬೇಕಿದ್ರೆ ಎಲ್ಲ ನೀನ ಮಾಡ್ಕೋ.
ಆಯ್ತು ಚಿಕ್ಕಮ್ಮ, ಅಪ್ಪ ಬರೋ ಮಟ ಆದರೂ ಮಲ್ಕೋತೇನೆ. ಅಪ್ಪ ಬಂದ ಗುಳಿಗೆ ಕೊಟ್ಟು ಹೋದ್ಮೇಲೆ ಅವ್ರು ಹೋದ್ರು ರಾತ್ರಿ ಬರ್ತಾರ, ಅವಾಗೆಲ್ಲ ನಾನು ಮಾಡ್ಕೋತೇನೆ ಚಿಕ್ಕಮ್ಮ.
ಸರಿ ಸರಿ ಆತ್ ಬಿಡು, ನಿಂಗೂ ತೆಲು ಸಾತನತಿ, ಮಲ್ಕೋ.
ಹ್ಞೂ ಚಿಕ್ಕಮ್ಮ.
ಅಲ್ಲ ಮಮ್ಮಿ, ಆಕಿಗೆ ಯಾಕೆ ಮಲ್ಕೋ ಅಂತ ಹೇಳಿದಿ? ಏನಾರ ಕೆಲಸ ಹೇಳ್ಬೇಕಲ್ಲೋ, ಆಕಿನ ಆರಾಮ್ ಮಲ್ಗಿಸಿರಿ ಹೆಂಗ? ನೀನೇ ಎಲ್ಲ ಮಾಡಾಕಿ ಈಗ?
ಇರ್ಲಿ ಬಿಡು, ಮತ್ತೆ ನಿಮ್ಮಪ್ಪ ಬಂದ ನನಗೆ ಒದರ್ತಾನ, ಮಕ್ಕೋ ಒಂದ್ ಸಪತ್. ಆಮ್ಯಾಗ ಎದ್ದ ಎಲ್ಲ ಮಾಡ್ಕೋತ ಅಂದಾಳಲ್ಲ, ನಾನು ಉಪ್ಪಿಟ್ಟು ಚಾಟ್ ಮಾಡ್ತೇನೋ, ಉಳ್ದಿದ್ದೆಲ್ಲ ಮಾಡ್ಕೊಲಿ.